ಎಲ್ಲರಿಗೂ ನಮಸ್ಕಾರ. ದೊಡ್ಡಬಳ್ಳಾಪುರ ಟಿಎಪಿಎಂಸಿಎಸ್ ಚುನಾವಣೆ ಈಗೇನು 2ನೇ ತಾರೀಕು ನಡೆಯಲಿದೆ. 2ನೇ ತಾರೀಕು ನಡೆಯುವ ಚುನಾವಣೆಯಲ್ಲಿ ಹಲವಾರು ಅಭ್ಯರ್ಥಿಗಳು ಸ್ಪರ್ಧೆಯಲ್ಲಿದ್ದಾರೆ. ಇದರ ಪೈಕಿ ಜೆಡಿಎಸ್ಸು ಮತ್ತು ಬಿಜೆಪಿ ಎನ್ಡಿಎ ಮಾಡ್ಕೊಂಡು 8 ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. 8 ಅಭ್ಯರ್ಥಿಗಳನ್ನು ನಿಲ್ಲಿಸಿದ್ದಾರೆ. ಮತ್ತು ಕಾಂಗ್ರೆಸ್ಸಲ್ಲಿ ಕೂಡ 8 ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಮತ್ತು ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು ಆ ಪಕ್ಷದಲ್ಲಿ 8 ಜನ, ಈ ಪಕ್ಷದಲ್ಲಿ 8 ಜನ ಎ ಬಿ ತರಗತಿಯಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇದರ ಪೈಕಿ ಜನರಲ್ಲಲ್ಲಿ 2 ಸ್ಥಾನಗಳಿಗೆ 5 ಜನ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಮಹಿಳೆಯರ ಸ್ಥಾನಕ್ಕೆ 2 ಸ್ಥಾನಕ್ಕೆ 5 ಜನ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಮತ ಹಾಕುವ ರೈತ ಬಾಂಧವರು ನೀವು ಹೆಂಗೆ ಅಂತಂದರೆ, ನಮಗೆಲ್ಲರೂ ಗೊತ್ತು ಅಂತೇಳಿ ಎಲ್ಲ ಅಭ್ಯರ್ಥಿಗಳಿಗೂ ಓಟ್ ಹಾಕಿದರೆ ಇನ್ವ್ಯಾಲಿಡ್ ಆಗುತ್ತೆ. ಜನರಲ್ಲಲ್ಲಿ 5 ಜನ ಸ್ಪರ್ಧೆ ಮಾಡ್ತಾ ಇರೋದರಿಂದ ಕೇವಲ 2 ಮತವನ್ನು ಮಾತ್ರ ಚಲಾಯಿಸಬೇಕು. ಮೂರನೇ ಮತ ಹಾಕಿದರೂ ಕೂಡ ಆ ಬ್ಯಾಲೆಟ್ ಪೇಪರು ಇನ್ವ್ಯಾಲಿಡ್ ಆಗುತ್ತೆ, ಪ್ರಯೋಜನ ಇಲ್ಲ. ಮತ್ತು ಮಹಿಳಾ ಮೀಸಲು ಸ್ಥಾನದಿಂದ ಕೂಡ 5 ಜನ ಸ್ಪರ್ಧೆ ಮಾಡ್ತಾ ಇದ್ದಾರೆ, 2 ಓಟ್ ಹಾಕಬೇಕು. ಆದರೆ ಮೂರನೇ ಓಟ್ ಹಾಕಿದ್ರೂ ಕೂಡ ಅದು ಇನ್ವ್ಯಾಲಿಡ್ ಆಗುತ್ತೆ, ನೀವು ಮತ ಹಾಕಿ ಪ್ರಯೋಜನವಿಲ್ಲ. ಮತ್ತು SC ಒಂದು ಓಟು, ಇಬ್ಬರು ಅಭ್ಯರ್ಥಿಗಳು ಸ್ಪರ್ಧೆ ಮಾಡ್ತಾವ್ರೆ. ST 3 ಅಭ್ಯರ್ಥಿಗಳು ಸ್ಪರ್ಧೆ ಮಾಡ್ತಾವ್ರೆ, ಆದರೂ ಒಂದೇ ಓಟ್ ಹಾಕಬೇಕು. ಮತ್ತು BCM ಎಲ್ಲಿ ಇಬ್ಬರು ಸ್ಪರ್ಧೆ ಮಾಡ್ತಾ ಇದ್ದಾರೆ, ಒಂದೇ ಓಟ್ ಹಾಕಬೇಕು. BCM B ಅಲ್ಲಿ ಇಬ್ಬರೇ ಸ್ಪರ್ಧೆ ಮಾಡ್ತಾ ಇದ್ದಾರೆ, ಒಂದು ಓಟ್ ಹಾಕಬೇಕು. ಈಗ ಮುಖ್ಯವಾಗಿ ಗೊಂದಲ ಆಗ್ತಾ ಇರ್ತಕ್ಕಂಥದ್ದು ಜನರಲಲ್ಲಿ 5 ಜನ ಇರೋದ್ರಿಂದ 5 ಜನಕ್ಕೂ ಓಟ್ ಹಾಕಿದ್ರೆ ಇನ್ವ್ಯಾಲಿಡು, ಮೂವರಿಗೂ ಓಟ್ ಹಾಕಿದ್ರೆ ಇನ್ವ್ಯಾಲಿಡು. ಕೇವಲ 2 ಮತವನ್ನು ಮಾತ್ರ ಚಲಾಯಿಸಬೇಕು. ಮಹಿಳಾ ಮೀಸಲು ಕ್ಷೇತ್ರದಲ್ಲಿ ಕೂಡ ನೀವು 2 ಓಟ್ ಮಾತ್ರ ಚಲಾಯಿಸಬೇಕು. ಮೂರನೇ ಓಟ್ ಹಾಕಿದ್ರೆ ಪ್ರಯೋಜನ ಇಲ್ಲ, ಅದು ಇನ್ವ್ಯಾಲಿಡ್ ಆಗುತ್ತೆ. ಅದಕ್ಕೆ ನೀವೆಲ್ಲರೂ ಒಗ್ಗೂಡಿಸಿ ದೊಡ್ಡಬಳ್ಳಾಪುರ ಜೂನಿಯರ್ ಕಾಲೇಜು ಮೈದಾನದಲ್ಲಿ ನಡೆಯುವ ಈ ಚುನಾವಣೆಯಲ್ಲಿ ತುಂಬ ಜಾಗ್ರತೆಯಿಂದ ಮತವನ್ನು ಚಲಾಯಿಸಬೇಕು. ನೀವೇನಾದರೂ ನಮಗೆಲ್ಲರೂ ಗೊತ್ತು ಅಂತ ಎಲ್ಲರಿಗೂ ಮತ ಹಾಕೊಂಡು ಹೋದರೆ ನಿಮ್ಮ ಓಟು ಇನ್ವ್ಯಾಲಿಡ್ ಆಗುತ್ತೆ, ನೀವು ಮತ ಹಾಕಿ ಪ್ರಯೋಜನ ಇಲ್ದಂಗೆ ಆಗುತ್ತೆ. ಮತ್ತು ಜೂನಿಯರ್ ಕಾಲೇಜು ಮೈದಾನದಲ್ಲಿ ನೀವು ಎಷ್ಟು ಓಟು, ನೀವು ಓಟು ಹಾಕುವ ಮುನ್ನ ಐಡೆಂಟಿ ಕಾರ್ಡ್ ತೋರಿಸ್ಬೇಕು. ಆ ಐಡೆಂಟಿ ಕಾರ್ಡ್ ಪೈಕಿ TAPMCನವ್ರು ಕೊಟ್ಟಿರ್ತಕ್ಕಂಥ ಐಡೆಂಟಿ ಕಾರ್ಡು ಮತ್ತು ಅಲ್ಲೇ ಪೋಲಿಂಗ್ ನಡೆಯುವ ಕೇಂದ್ರದಲ್ಲಿ TAPMC ಸಿಬ್ಬಂದಿ ಕೂಡ ಒಂದು ನಿಮ್ಮ ಫೋಟೋ ಇರ್ತಕ್ಕಂಥ ಸ್ಲಿಪ್ಪನ್ನು ಕೊಡ್ತಾರೆ. ಅದು ಈ ಎರಡು ಮಾತ್ರನೇ ಎಲಿಜಿಬಿಲಿಟಿ ಇರುತ್ತೆ. ನೀವು ಆಧಾರು, ಮತ್ತೊಂದು ಮಗದೊಂದು ತಗೊಂಡೋದ್ರೆ ಯಾವುದೇ ಕಾರಣಕ್ಕೂ ಓಟ್ ಹಾಕೋಕೆ ಅರ್ಹತೆ ಇಲ್ಲ. ಇದನ್ನು ತುಂಬ ಗಮನದಲ್ಲಿಟ್ಕೊಂಡು ನೀವು ಮತವನ್ನು ಚಲಾಯಿಸಬೇಕಾಗತ್ತೆ. ರೈತರಿಗೆ ಸಂಬಂಧಪಟ್ಟಂತೆ ಸಮಸ್ಯೆ ಆಗಿರೋದ್ರಿಂದ ಟಿಎಪಿಎಂಸಿಎಸ್ ರೈತ ಬಾಂಧವರು ತುಂಬ ಎಚ್ಚರಿಕೆಯಿಂದ ಮತವನ್ನು ಚಲಾಯಿಸಬೇಕು ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ. ಮತ್ತು ಯಾವ ಹೋಬಳಿಯಲ್ಲಿ ಎಷ್ಟೆಷ್ಟು ಮತ ಐತೆ ಅಂತಂದರೆ, ಕಸಬಾ ಹೋಬಳಿಯಲ್ಲಿ 2089 ಮತ ಇದೆ. ದೊಡ್ಡ ಬೆಳವಂಗಲದಲ್ಲಿ 831 ಓಟಿದೆ. ಟೌನಲ್ಲಿ, ದೊಡ್ಡಬಳ್ಳಾಪುರ ಟೌನಲ್ಲಿ 473 ಓಟಿದೆ. ಸಾಸ್ಲಲ್ಲಿ 403 ಓಟಿದೆ. ಮತ್ತು ಮಧುರೈ ಹೋಬಳಿಯಲ್ಲಿ 373 ಮತ ಇದೆ. ತೂಪ್ಗಿರಿ ಹೋಬಳಿಯಲ್ಲಿ 1402 ಮತ ಇದೆ. ಟೋಟಲ್ಲು 5500 ಚಿಲ್ಲರೆ ಮತಗಳಿರ್ತಕ್ಕಂಥ ಈ ಟಿಎಪಿಎಂಸಿ ಚುನಾವಣೆಯಲ್ಲಿ ಎಲ್ಲ ರೈತರು ಭಾಗವಹಿಸಿ ಮತವನ್ನು ಚಲಾಯಿಸಲೇಬೇಕಾಗತ್ತೆ. ಯಾತಕ್ಕಂದ್ರೆ ಓಟು ಅನ್ನೋದು ನಿಮ್ಮ ಹಕ್ಕು. ಮತ್ತು ಕೆಲವರು ಶೇರ್ ಇದ್ದರೂ ಕೂಡ ಓಟ್ ಇಲ್ಲ ಅನ್ನೋದು ತಾಲೂಕು ಟಿಎಪಿಎಂಸಿಎಸ್ಗೆ ಬಂದು ಕೇಳ್ಕೊಂಡು ಹೋಗ್ತಾ ಇದ್ದಾರೆ. ಈ 5 ವರ್ಷದಲ್ಲಿ 3 ಜನರಲ್ ಬಾಡಿ ಮೀಟಿಂಗ್ಗಳಿಗೆ ಬಂದಿರತಕ್ಕಂಥ ವ್ಯಕ್ತಿ ರೈತರ ಮತಗಳು ಮಾತ್ರ ಇರ್ತತೆ. 3 ಮೀಟಿಂಗ್ಗಳು ಬರದೇ ಇರತಕ್ಕಂಥ ರೈತರ ಓಟನ್ನು ಈ ಸರಿ ತೆಗೆದಾಕಿದ್ದಾರೆ. ಅದು ಶೇರ್ ಚಾಲ್ತಿಯಲ್ಲಿರುತ್ತೆ, ಆದರೆ ಓಟ್ ಇರೋದಿಲ್ಲ. ಈ ಚುನಾವಣೆ ಮುಗಿದ ನಂತರ ನೆಕ್ಸ್ಟ್ ಬರೋ ಚುನಾವಣೆವರೆಗೂ ನೀವು 5 ವರ್ಷಗಳಲ್ಲಿ 3 ಮೀಟಿಂಗ್ ಅಟೆಂಡ್ ಆದರೆ ಮಾತ್ರನೇ ನಿಮ್ಮ ಓಟು ಹಕ್ಕನ್ನು ಚಲಾಯಿಸಲು ಅವಕಾಶ ಇರುತ್ತೆ. ಇದು ತುಂಬ ಗಮನದಲ್ಲಿಟ್ಕೊಂಡು ಇವಾಗ ಓಟ್ ಕಳ್ಕೊಂಡಿರ್ತಕ್ಕಂಥ ರೈತರು ನೆಕ್ಸ್ಟ್ 5 ವರ್ಷದಲ್ಲಿ ನಡೆಯುವ 3 ಜನರಲ್ ಬಾಡಿ ಮೀಟಿಂಗಲ್ಲಿ ಅಟೆಂಡ್ ಆದರೆ ಮಾತ್ರನೇ ಉಳಿಯುತ್ತೆ. ಇಲ್ಲ ಅಂತಂದರೆ ನಿಮ್ಮ ಓಟು ರದ್ದಾಗತ್ತೆ. ಆಲ್ರೆಡಿ ಕೆಲವರೆಲ್ಲ ಬಂದು ನಮ್ಮ ಓಟಿಲ್ಲ, ನನ್ನ ಓಟಿಲ್ಲ, ನನ್ನ ಶೇರ್ ಐತೆ ಅಂತ ಕೇಳ್ಕೊಂಡು ಹೋಗ್ತಾ ಇದ್ದಾರೆ. ನೀವು ಮೀಟಿಂಗ್ ಬರದೇ ಉದ್ದೇಶದಿಂದ ಅಧಿಕಾರಿಗಳು ಸ್ಕ್ರೂಟ್ನಿ ಮಾಡಿ ಅದರಲ್ಲಿ ತೆಗೆದಾಕಿರ್ತಾರೆ ಅನ್ನೋದು ನನ್ನ ಗಮನಕ್ಕೆ ಬಂದಿದೆ. ಮತ್ತು 2020ರಲ್ಲಿ ನಡೆದ ಟಿಎಪಿಎಂಸಿ ಚುನಾವಣೆಯಲ್ಲಿ 2160 ಮತ ಇತ್ತು ರೈತರದ್ದು. ಅದರ ಪೈಕಿ 3 ಮೀಟಿಂಗಿಗೆ ಬರದೇ ಇರತಕ್ಕಂಥ ಶೇರ್ ಹೋಲ್ಡರ್ ಓಟುಗಳನ್ನು ಚುನಾವಣಾಧಿಕಾರಿಗಳು ತೆಗೆದಾಕಿದ್ದರು. ಮತ್ತು ಕೋರ್ಟ್ ಮುಖಾಂತರ ಸುಮಾರು ಒಂದು 500 ಮತ ಅಷ್ಟು ಮತ್ತೆ ಕೋರ್ಟ್ ಮುಖಾಂತರ ತಂದು ಮತವನ್ನು ಚಲಾಯಿಸಿರ್ತಾರೆ. ಆದರೆ ಈ ಸಾರಿ 5500 ಮತಗಳಿಗೆ ಏರಿದೆ. ಅಂದರೆ ಲಾಸ್ಟ್ ಇಯರ್ ಇರ್ತಕ್ಕಂಥ 2700 ಸುಮಾರು ವೋಟರ್ಸ್ ವೋಟ್ ಹಾಕಿರ್ತಾರೆ. ಈ ಬಾರಿ 5500 ಚಿಲ್ಲರೆ ವೋಟ್ ಇರೋದ್ರಿಂದ ಈ ಅಭ್ಯರ್ಥಿಗಳಿಗೂ ಕೂಡ ತುಂಬ ಗೊಂದಲ ಆಗ್ತೈತೆ. ಕೆಲವ್ರನ್ನ ಭೇಟಿ ಆಗೋಕೆ ಆಗ್ತಾ ಇಲ್ಲ ಅಭ್ಯರ್ಥಿಗಳಿಗೆ. ಅದಕ್ಕೋಸ್ಕರನೇ ಈ ಚುನಾವಣೆಯಲ್ಲಿ ರೈತ ಬಾಂಧವರು ತಪ್ಪದೆ ಮತವನ್ನು ಚಲಾಯಿಸಿ ನಿಮ್ಮ ಹಕ್ಕನ್ನು ಪಡೆಯಬೇಕಾಗತ್ತೆ. ಈಗ 3 ಪಕ್ಷದವರು ಸ್ಪರ್ಧೆಯಲ್ಲಿದ್ದಾರೆ. ಅದರಲ್ಲಿ ST ಕ್ಷೇತ್ರದಿಂದ ರೈತರು ಕೂಡ ಒಬ್ಬರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಮಹಿಳಾ ಮೀಸಲು ಕ್ಷೇತ್ರದಲ್ಲಿ 2 ಸ್ಥಾನಕ್ಕೆ 5 ಜನ ಅಭ್ಯರ್ಥಿಗಳು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಒಬ್ಬರು ಸ್ವತಂತ್ರರಾಗಿ ಮತ್ತು 4 ಜನ ಪಕ್ಷದ ಕಡೆಯಿಂದ, ಪಕ್ಷದ ಬೆಂಬಲದಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇನ್ನು ನಿಮ್ಮ ಓಟಿನ ಬಗ್ಗೆ ಪೋಲಿಂಗ್ ಬೂತಲ್ಲಿ ಹೋಗುವಾಗ ನಿಮ್ಮ ಕ್ರಮ ಸಂಖ್ಯೆ ಆಧಾರದಲ್ಲಿ 1ರಿಂದ 500 ಮತಗಳು ಒಂದನೇ ಬೂತ್ನಿಂದ 11 ಬೂತಲ್ಲಿ ಇರ್ತವೆ. ನೀವು 11 ಬೂತಕ್ಕೂ ಹೋಗಿ ಮತವನ್ನು ಹಾಕ್ಬೋದು. ಕ್ರಮ ಸಂಖ್ಯೆ ನೋಡಿಕೊಂಡ್ರೆ ನಿಮ್ಮ ಪೋಲಿಂಗ್ ಬೂತ್ ಸಂಖ್ಯೆ ಆರಾಮಾಗಿ ಕಂಡುಹಿಡಿಬೋದು. ಮತ್ತು ನಿಮ್ಮ ಓಟು ಇಲ್ದ ನಾವು ಓಟು ಕನ್ಫ್ಯೂಸ್ ಆಗ್ತೀವಿ ಅನ್ನೋರು ಈಗ already final list with photo ಇರ್ತಕ್ಕಂಥ ಫೈನಲ್ ಲಿಸ್ಟು ಎಲ್ಲ ವಾಟ್ಸಪ್ಗಳಲ್ಲಿ ಓಡಾಡ್ತೈತೆ, ಎಲ್ಲ ಅಭ್ಯರ್ಥಿಗಳ ಗಮನಕ್ಕೂ ಹೋಗೈತೆ. ನೀವೇನಿಲ್ಲ, ವಾಟ್ಸಪ್ಪಲ್ಲಿ ಓಪನ್ ಮಾಡಿ ಆ ಸರ್ಚಲ್ಲಿ ನಿಮ್ಮ ಶೇರನ್ನು ಎಂಟ್ರಿ ಮಾಡಿದ್ರೆ ನಿಮ್ಮ ಡೀಟೇಲ್ಸ್ ಪೂರ್ತಿ ಬರುತ್ತೆ. ತುಂಬ ಅಚ್ಚುಕಟ್ಟಾಗಿ ಅಭ್ಯರ್ಥಿಗಳು ಗೊಂದಲ ಆದಂಗೆ, ಮತದಾರರು ಕೂಡ ಗೊಂದಲ ಆದಂಗೆ ಟಿಎಪಿಎಂಸಿಎಸ್ ಅಧಿಕಾರಿಗಳು ಅಚ್ಚುಕಟ್ಟಾಗಿ ಈ ಪೋಲಿಂಗ್ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮತ್ತು ಈ ಪೋಲಿಂಗ್ ವ್ಯವಸ್ಥೆ ದಿನ ಹೇಳ್ತಾ ಇದ್ದೀನಲ್ಲ, ಯಾರು ಗುರುತಿನ ಚೀಟಿ ಇಲ್ಲ ಅನ್ನೋರಿಗೆಲ್ಲ ಅಲ್ಲೇ ತಕ್ಷಣ ನಿಮ್ಮ ಹೆಸರು ಇದ್ದರೆ, ನಿಮ್ಮ ಓಟು ಹಕ್ಕು ಇದ್ದರೆ ಅಲ್ಲಿ ನಿಮ್ಮ ಹೆಸರು ಮತ್ತು ನಿಮ್ಮ ಶೇರ್ ನಂಬರು ಅಲ್ಲಿ ಎಂಟ್ರಿ ಮಾಡಿದರೆ ಸಂಪೂರ್ಣ ಡೀಟೇಲ್ಸು ಮತ್ತು ಒಂದು ಸ್ಲಿಪ್ಪು. ನಾವು ಜನರಲ್ ಎಲೆಕ್ಷನಲ್ಲಿ ಯಾವ ಥರ ನಮ್ಗೆ BLOಗಳು ಮನೆ ಮನೆಗೆ ತಂದು ಸ್ಲಿಪ್ ಕೊಡ್ತಾರೆ, ಅಲ್ಲಿ ಕೂಡ ಪೋಲಿಂಗ್ ಕೇಂದ್ರದಲ್ಲಿ ಕೂಡ ಟಿಎಪಿಎಂಸಿಎಸ್ ಅಧಿಕಾರಿಗಳು ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ನೀವು ಶೇರ್ ನಂಬರ್ ಹೇಳಿದರೆ ಸಾಕು, ಅಲ್ಲೇ ಇಮಿಡಿಯೇಟ್ಲಿ ನಿಮ್ಮ ಗುರುತಿನ ಚೀಟಿಯನ್ನು, ಅಂದರೆ ಸ್ಲಿಪ್ ಬರುತ್ತಲ್ಲ, ಅವರಿಗೆ ವಿಶೇಷವಾಗಿ ಫೋಟೋ, ಅಡ್ರೆಸ್ಸು, ಶೇರ್ ನಂಬರು, ಎಷ್ಟನೇ ವರ್ಷದಲ್ಲಿ ನೀವು ಶೇರ್ ತಗೊಂಡಿರೋದು ಸಂಪೂರ್ಣ ಮಾಹಿತಿ ಅದರಲ್ಲೇ ಸಿಗುತ್ತೆ. ನಿಮ್ಮ ಹತ್ರ ಐಡೆಂಟಿ ಕಾರ್ಡ್ ಇದ್ದರೆ ಐಡೆಂಟಿ ಕಾರ್ಡ್ ತಗೊಂಡೋಗಿ ಮತವನ್ನು ಚಲಾಯಿಸಬಹುದು. ಇಲ್ಲದಿದ್ದರೆ ಪೋಲಿಂಗ್ ಕೇಂದ್ರದಲ್ಲಿ ಟಿಎಪಿಎಂಸಿಎಸ್ ಅಧಿಕಾರಿಗಳು ವಿಶೇಷ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಆ ವಿಶೇಷ ವ್ಯವಸ್ಥೆನೇ ನೀವು ಶೇರ್ ನಂಬರ್ ಹೇಳಿದರೆ ನಿಮ್ಮ ಗುರುತಿನ ಚೀಟಿ ಕೊಡ್ತಾರೆ. ಆ ಗುರುತಿನ ಚೀಟಿ ಮುಖಾಂತರವೂ ಕೂಡ, ಆ ಸ್ಲಿಪ್ ಮುಖಾಂತರವೂ ಕೂಡ ನೀವು ನಿಮ್ಮ ಮತವನ್ನು ಚಲಾಯಿಸ್ಬೋದು. ಇನ್ನು ಸ್ಪರ್ಧೆ ಮಾಡ್ತಾ ಇರ್ತಕ್ಕಂಥ ಅಭ್ಯರ್ಥಿಗಳು ವಿಶೇಷವಾಗಿ NDA ಆಗಲಿ ಅಥವಾ ಕಾಂಗ್ರೆಸ್ನವರಾಗಲಿ, ಅವರು ಮಾದರಿ ಬ್ಯಾಲೆಟ್ ಪೇಪರನ್ನು ಮುದ್ರಿಸಿದ್ದಾರೆ. ಅಂದರೆ ನಮ್ಮ ಸಿಂಡಿಕೇಟ್, ನಮ್ಮ ಗುಂಪಲ್ಲಿ ಇಂಥವರಿಗೆ ಮತ ಹಾಕಬೇಕು, ನಮ್ಮ ಗುಂಪಲ್ಲಿ ಇಂಥವ್ರಿಗೆ ಮತ ಹಾಕಬೇಕು ಅನ್ನೋದನ್ನು ಕೂಡ ಅಲ್ಲೇ ಕೂಡ ಅವರು ಮಾದರಿ ಬ್ಯಾಲೆಟ್ ಪೇಪರ್ ಮುಖಾಂತರ ಈಗ ಆಲ್ರೆಡಿ ಕ್ಯಾನ್ವಾಸ್ ಮಾಡ್ತಾ ಇದ್ದಾರೆ. ಅದನ್ನು ಒಳಗಡೆ ತಗೊಂಡು ಹೋಗೋಕೆ ಅವಕಾಶ ಇರೋದಿಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ನೀವು ಮತ ಹಾಕೋರು ಅಲ್ಲಿ ಮತ ಸಪ್ರೇಟ್ ಸಪ್ರೇಟ್ ಬ್ಯಾಲೆಟ್ ಪೇಪರ್ ಕೊಡ್ತಾರೆ. ಎಂಟು ಜನಕ್ಕೂ ಕೂಡ 8 ಅಂದರೆ ಜನರಲ್ಲು, SC, ST ಮತ್ತು BCMA, BCMB, ಮಹಿಳೆಯರು, ಇವರೆಲ್ಲರಿಗೂ ಕೂಡ 6 ಬ್ಯಾಲೆಟ್ ಪೇಪರ್ ಕೊಡ್ತಾರೆ. 6ರಲ್ಲಿ ಜನರಲ್ಗಾದರೆ 2 ಓಟ್ ಹಾಕಬೇಕು, ಮಹಿಳೆಯರಿಗಾದರೂ 2 ಓಟ್ ಹಾಕಬೇಕು, BCMAಗೆ 1 ಓಟ್ ಹಾಕಬೇಕು, BCMBಗೆ 1 ಓಟ್ ಹಾಕಬೇಕು, ಮತ್ತು SCಗೆ 1 ಓಟ್ ಹಾಕಬೇಕು, STಗೆ 1 ಓಟ್ ಹಾಕಬೇಕು. ಅಭ್ಯರ್ಥಿಗಳು ಎಷ್ಟು ಜನ ಇರಲಿ, ನಾನು ಹೇಳ್ತಾ ಇರ್ತಕ್ಕಂಥದ್ದು ಮಹಿಳೆಯರಿಗೂ 2, ಜನರಲ್ಲು 2, BCMA 1, BCMB 1, SC 1, ST 1, ಈ ಥರ ನೀವು ಮತವನ್ನು ಚಲಾಯಿಸಬೇಕಾಗತ್ತೆ. ಭಾಳ ಜಾಗ್ರತೆಯಿಂದ ಟಿಎಪಿಎಂಸಿಎಸ್ ಚುನಾವಣೆಯಲ್ಲಿ ನೀವು ಮತವನ್ನು ಚಲಾಯಿಸಬೇಕು. ನಿಮ್ಮ ಇಷ್ಟ ಬಂದಂಗೆ ಎಲ್ಲರಿಗೂ ಮತ ಹಾಕೊಂಡೋದ್ರೆ ನೀವು ಹಾಕಿರ್ತಕ್ಕಂಥ ಮತಕ್ಕೆ ಗೌರವ ಇರೋದಿಲ್ಲ. ನೀವು ಚುನಾವಣೆಯಲ್ಲಿ ಭಾಗವಹಿಸಿ ಕೂಡ ಪ್ರಯೋಜನ ಇಲ್ಲಂಗೆ ಆಗತ್ತೆ. ಆಲ್ರೆಡಿ ದೊಡ್ಡ ದೊಡ್ಡ ಶಿಕ್ಷಕರ ಚುನಾವಣೆ, ಶಿಕ್ಷಕರ ಕ್ಷೇತ್ರದ MLC ಚುನಾವಣೆಯಲ್ಲೂ ಕೂಡ ತುಂಬ ಬುದ್ಧಿವಂತರಾಗಿರ್ತಕ್ಕಂಥ ಶಿಕ್ಷಕರು ಕೂಡ ಈ ಗೊಂದಲದಲ್ಲಿ ಇನ್ವ್ಯಾಲಿಡ್ ವೋಟ್ಗಳು ಹಾಕಿರ್ತಾರೆ. ಇದೆಲ್ಲ ನನ್ನ ಗಮನಕ್ಕೆ ಬಂದಿದೆ. ಆದರೆ ರೈತ ಬಾಂಧವರು ತುಂಬ ಜಾಗ್ರತೆಯಿಂದ ಫಸ್ಟೇ ತಿಳ್ಕೊಂಡು ಯಾರಿಗೆ ಎಷ್ಟು ಓಟ್ ಹಾಕಬೇಕು ಅನ್ನೋದನ್ನು ನೀವು ಫಸ್ಟು ತಿಳ್ಕೊಂಡು ಮತವನ್ನು ಚಲಾಯಿಸಬೇಕು. ನೀವು ಹಾಕೋ ಮತ ತುಂಬ ಪವಿತ್ರವಾದದ್ದು. ಆ ಮತವನ್ನು ಹಾಕೋ ಮುನ್ನ ನೀವು ಯಾರಿಗನ್ನ ಮತ ಹಾಕೊಳ್ಳಿ, ಅದು ತೊಂದರೆ ಇಲ್ಲ. ಬಟ್ಟು ಒಂದು ಬ್ಯಾಲೆಟ್ ಪೇಪರ್ಗೆ ಎಷ್ಟು ಮತ ಹಾಕಬೇಕು ಅನ್ನೋದನ್ನು ಫಸ್ಟ್ ತಿಳ್ಕೊಬೇಕಾಗತ್ತೆ. ಈ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ.